87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಸಾಹಿತ್ಯ ಸಮ್ಮೇಳನದ ನಗರ ಅಲಂಕಾರ ಸಮಿತಿ ವತಿಯಿಂದ ನಡೀತಾ ಇರುವಂತಹ ಮನೆ ಮನೆಗಳಲ್ಲಿ ಕನ್ನಡದ ಬಾವುಟ ಕಾರ್ಯಕ್ರಮ ಇಂದು ನಗರದ ಹೊಸಳ್ಳಿಯಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಚ್.ಎಸ್. ಮಂಜು ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. ಎಚ್.ಎಸ್. ಮಂಜು ಅವರ ನೇತೃತ್ವದ ತಂಡ ಹೊಸಹಳ್ಳಿ ಗ್ರಾಮದ ಮನೆ ಮನೆಗೆ ತೆರಳಿ ಕನ್ನಡ ಬಾವುಟ ನೀಡಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಹ್ವಾನ ನೀಡಿ ಸಮ್ಮೇಳನದ ಯಶಸ್ವಿಗೆ ಮನವಿ ಮಾಡಿದರು.
ಕೆಳಗಡೆ ಹಾಕಿ ಮೇಡಮ್, ಕೆಳಗಡೆ ಹಾಕಿ, ಬಾವುಟಕ್ಕೆ ಹಾಕ್ರಿ, ಬಾವುಟಕ್ಕೆ.
ಬಳಿಕ ಮಾತನಾಡಿದ ಅವರು, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಹಾಗೂ ಶಾಸಕರಾದ ರವಿಕುಮಾರ್ ಹಾಗೂ ವಿವಿಧ ಸಂಘಟನೆಗಳ ಜೊತೆಗೂಡಿ ಮನೆ ಮನೆಗೆ ಕನ್ನಡ ಬಾವುಟ ನೀಡಿ ಸಮ್ಮೇಳನದ ಯಶಸ್ವಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಡಿಸೆಂಬರ್ 17ರಂದು ಕನ್ನಡಕ್ಕಾಗಿ ಮ್ಯಾರಥಾನ್ ಓಟವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಜಿಲ್ಲೆಯ ಜನತೆ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ
ಮನು ಬಾಲಲ್ಲಿ.
ಜನಪ್ರಿಯ ಶಾಸಕರು ಆದಂಥ ರವಿಕುಮಾರ್ ಗೌಡರವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯ ಸ್ವಾಮಿಯವರು ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲ ಒಡಗೂಡಿ ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಬೇಕು ಅನ್ನೋ ಒಂದು ಮನೋ ಉದ್ದೇಶದಿಂದ ಸುಮಾರು ಒಂದು 20,000 ಮನೆ ಮನೆ ಬಾವುಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಸ್ವರ್ಣಸಂತದಲ್ಲಿ ಈಗ ಆಲ್ರೆಡಿ ಉದ್ಘಾಟನೆ ಸುಧಾ ನೆರವೇರಿಸಲಾಗಿದೆ. ಅದೇ ರೀತಿ ಈ ದಿನ ನಮ್ಮ ಹೊಸಳ್ಳಿಯ ಎಲ್ಲ ನಮ್ಮ ಯಜಮಾನರು, ಮುಖಂಡರು ಹಾಗೂ ಸಾರ್ವಜನಿಕ ಬಂಧುಗಳು ಹಾಗೂ ನಮ್ಮ ನಗರಸಭೆಯ ಪೌರಾಯುಕ್ತರು ಸುಧಾ ಇಲ್ಲಿ ಹಾಜರಿದ್ದಾರೆ. ಅವರ ಸಮ್ಮುಖದಲ್ಲಿ ನಾವೀಗ ಮನೆ ಮನೆ ಬಾವುಟವನ್ನು ಇಲ್ಲಿಂದ ಪ್ರಾರಂಭಿಸ್ತಾ ಇದ್ದೇವೆ. ಅದೇ ರೀತಿ ಪ್ರತಿ ಮನೆಯಲ್ಲೂ ನಮ್ಮ ಕನ್ನಡ ಧ್ವಜ ಹಾರಲಿ ಅಂತ ಹೇಳಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಎಲ್ಲ ಒಕ್ಕೂರದಿಂದ ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ, ಅದೇ ರೀತಿ 17ನೇ ತಾರೀಕು ಕನ್ನಡಕ್ಕಾಗಿ ಓಟ ಎಂಬ ಮ್ಯಾರಥಾನನ್ನು ಸುಧಾ ಆಯೋಜಿಸಲಾಗಿದೆ. ಅದರಲ್ಲಿ ಯುವಕರು, ಯುವಕರು, ಸಾರ್ವಜನಿಕರು, ವಯೋವೃದ್ಧರು ಎಲ್ಲ ಸೇರಿ ಅದರಲ್ಲಿ ಭಾಗವಹಿಸಿ ಒಂದು ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಶಾಸಕರ ಅಭಿಪ್ರಾಯ ಆಗಿದೆ. ಹಂಗಾಗಿ ಎಲ್ಲ ಪ್ರತಿನಿಧಿಗಳಾಗ್ಬೋದು, ಜನಪ್ರತಿನಿಧಿಗಳು ಸೇರಿ ಈ ಮ್ಯಾರಥಾನ್ ಯಶಸ್ವಿಗೊಳಿಸಿ ಕನ್ನಡ ಮನೆ ಮನೆಯಲ್ಲಿ ಕನ್ನಡ ಬಾವುಟ ಹಾರಲಿ ಅಂತ ಹೇಳಿ ಈ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಇದೇ ವೇಳೆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಕಂಡುಬಂತು. ಈ ಸಂದರ್ಭದಲ್ಲಿ ಹೊಸಳ್ಳಿ ಶಿವು, ಶೇಖರ್, ನಗರಸಭಾ ಆಯುಕ್ತರಾದ ಪಂಪಾಶ್ರೀ, ಮುಂಚೇಗೌಡ, ಸುರೇಶ್, ಪವಿತ್ರ, ಬೋರೇಗೌಡ, ನಾಗೇಶ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಿದ್ದರು. ಅಂಬರೀಶ್ ಅವರ ಅವಧಿಯಲ್ಲಿ ಆದ ಕೆಲಸಗಳ ಬಗ್ಗೆ ಕೇಳಿದಾಗ ತೃಪ್ತ ಮನೋಭಾವ ಮೂಡುತ್ತೆ ಅಂತ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿನ ಮೇಲಂತಸ್ತಿನ ಕಟ್ಟಡಕ್ಕೆ ಅವರು ಅನುದಾನ ನೀಡಿದ ಹಿನ್ನೆಲೆ ಪತ್ರಕರ್ತರ ಸಂಘದಿಂದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಅಂಬರೀಶ್ ಅವರು ಸಣ್ಣ ಸಮುದಾಯ ಭವನದಿಂದ ಹಿಡಿದು ಬೃಹತ್ ಅಭಿವೃದ್ಧಿ ಕಾರ್ಯಗಳವರೆಗೂ ಕೆಲಸ ಮಾಡಿದ್ದಾರೆ. ಅವರ ಕೆಲಸವನ್ನ ಮುಂದುವರೆಸಿ ಅವರ ಕೆಲಸದಲ್ಲಿ ಅಸಂಪೂರ್ಣತೆ ಇದ್ದರೆ ಸಂಪೂರ್ಣಗೊಳಿಸುವಂತಹ ನಿಟ್ಟಿನಲ್ಲಿ ನನ್ನ ಲೋಕಸಭಾ ಸದಸ್ಯೆಯ ಅವಧಿಯಲ್ಲಿ ಪ್ರಯತ್ನಗಳನ್ನು ಮಾಡಿದ್ದೇನೆ ಎಂದರು. ಮಾಡಿದ ಕೆಲಸಗಳಲ್ಲಿ ಅಂಬರೀಶ್ ಅವರು ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಮೊದಲು ಅನುದಾನ ನೀಡಿದ್ದು, ನನ್ನ ಲೋಕಸಭಾ ಸದಸ್ಯತ್ವದ ಅವಧಿಯಲ್ಲಿ ಕೊನೆಯಲ್ಲೇ ಪತ್ರಕರ್ತರ ಸಂಘವು ಸಹಾಯ ಕೋರಿ ಬಂದಾಗ ಮೇಲಂತಸ್ತಿನ ಕಟ್ಟಡಕ್ಕೆ ಅನುದಾನ ನೀಡಿದ್ದು ಸಂತಸ ತಂದಿದೆ ಎಂದರು. ಅಂಬರೀಶ್ ಅವರ ರೀತಿಯ ಮಾತಿನ ದಾಟಿ ದೇಶದಲ್ಲಿನ ಬೇರಾವ ರಾಜಕಾರಣಿಗಳಲ್ಲೂ ಇರಲಿಲ್ಲ. ಆ ದಾಟಿಯಲ್ಲಿ ಪತ್ರಕರ್ತರೊಂದಿಗೆ ಬೇರೆ ರಾಜಕಾರಣಿ ಮಾತನಾಡಿದ್ರೆ ಅವರ ಪ್ರತಿಕ್ರಿಯೆಯನ್ನ ಊಹೆಯೂ ಮಾಡಿಕೊಳ್ಳಲಾಗದು. ಅವರ ಮಾತಿನ ರೀತಿಯನ್ನ ಪ್ರೀತಿಯಿಂದ ಅರ್ಥ ಮಾಡಿಕೊಳ್ತಾ ಇದ್ದ ಪತ್ರಕರ್ತರೊಂದಿಗೆ ಅಂಬರೀಶ್ ಅವರಿಗೆ ವಿಶೇಷವಾದ ಸಂಬಂಧವಿದೆ ಅಂತ ನುಡಿದ್ರು. ಅಧಿಕಾರ ಇರಲಿ ಇಲ್ಲದಿರಲಿ ಪತ್ರಕರ್ತರ ಸಂಘಕ್ಕೆ ಕಡೆಗೆ ನಮ್ಮ ಸಹಕಾರ ಎಂದಿಗೂ ಇರುತ್ತೆ. ಅಧಿಕಾರ ಇರಲಿ ಇಲ್ಲದಿರಲಿ ಪತ್ರಕರ್ತರ ಸಂಘಕ್ಕೆ ನಮ್ಮ ಸಹಕಾರ ಎಂದಿಗೂ ಇರುತ್ತೆ. ಇದಕ್ಕೆ ಅಂಬರೀಶ್ ಅವರೊಂದಿಗೆ ಪತ್ರಕರ್ತರು ಹೊಂದಿದ್ದ ಪ್ರೀತಿ ವಿಶ್ವಾಸವನ್ನ ನಿಭಾಯಿಸಿಕೊಂಡು ಮುನ್ನಡೆಸ್ತೇನೆ, ನನ್ನ ಕೈಲಾದ ಸಹಕಾರವನ್ನ ಪತ್ರಕರ್ತರಿಗೆ ನೀಡ್ತೇನೆ ಅಂತ ಭರವಸೆ ನೀಡಿದ್ರು.
ನೀವೆಲ್ಲ ಹೇಳಿರೋ ಮಾತುಗಳಲ್ಲಿ ಅದನ್ನು ಕೇಳ್ತಾ ಇದ್ದರೆ ತುಂಬ ತುಂಬ ಒಂದು ರೀತಿಯ ತೃಪ್ತಿ, ಮನಸ್ಸಿಗೆ ಒಂದು ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಅಂಬರೀಷ್ ಅವರ ಅವಧಿಯಲ್ಲಿ ಏನೇನು ಕೆಲಸಗಳವರು ಮಾಡ್ಕೊಂಡು ಬಂದರು, ಸಮುದಾಯ ಭವನ, ಒಂದು ಸಣ್ಣ ಸಮುದಾಯ ಭವನ ಇರಲಿ, ರೋಡ್ ಇರಲಿ, ಬೇರೆ ರೀತಿಯ ಎಲ್ಲ ಅವರ ಸಾಧನೆಗಳೇನಿತ್ತೆ ಅದರಲ್ಲಿ ನಂದೂ ಏನಾದರೂ ಒಂದು ಸಣ್ಣ ರೀತಿಯಲ್ಲಿ ನಾನೂ ಅದನ್ನು ಮುಂದುವರಿಸ್ಕೊಂಡು ಫಾಲೋ ಅಪ್ ಮಾಡಿಕೊಂಡು ಎಲ್ಲಾದರೂ ಇನ್ಕಂಪ್ಲೀಟ್ ಕೆಲಸ ಅಂತ ಇದ್ದರೆ ಅದನ್ನು ಹೇಗಾದರೂ ಮಾಡಿ ನಾನು ಪ್ರಯತ್ನಪಟ್ಟು ಅದಕ್ಕೆ ಒಂದು ಕಂಪ್ಲೀಷನ್ ಮಾಡುವಂಥ ಕೆಲಸ ಮಾಡಬೇಕು ಅನ್ನೋವಂಥ ಪ್ರಯತ್ನನೇ ಮಾಡಿದ್ದೆ ಈ ಒಂದು 5 ವರ್ಷಗಳ ನನ್ನ MP ಟರ್ಮಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ವಿಷಯ ಪ್ರೆಸ್ ಕ್ಲಬ್ ವಿಷಯಕ್ಕೆ ಬಂದಾಗ ಅವರು ಫಸ್ಟ್ ಹೇಳಿದ್ದು ಅಂಬರೀಷ್ ಅವರ ಒಂದು ಅನುದಾನದಿಂದಲೇ ಇದು ಒಂದು ಆರಂಭದ ಹೆಜ್ಜೆ ಹಾಕಿದ್ವಿ ಅಂತ. ಸೊ ಹಾಗಾಗಿ ನನ್ನ ಟರ್ಮ್ ಕಂಪ್ಲೀಟ್ ಆಗುವಂಥ ಒಂದು ಟೈಮಲ್ಲಿ ನನ್ನ ಕೈಲೂ ಒಂದಷ್ಟು ಏನೋ ಮಾಡೋಕ್ಕೆ ಒಂದು ಸಣ್ಣ ಇದು ಕೊಡ್ಸೋಕ್ಕಾಯಿತು ಅನ್ನೋದು ಒಂದು ನನ್ನ ನಿಜವಾಗ್ಲೂ ತುಂಬ ತುಂಬ ಸಂತೋಷ. ಅಂದರೆ ಈ ಸನ್ಮಾನ ಗೌರವ ಅದೆಲ್ಲ ಏನು ಎದುರು ನೋಡಿ ನಾವು ಮಾಡಲ್ಲ, ನಮ್ಮ ತೃಪ್ತಿ ಅಷ್ಟೇ. ಏನು ಯಾಕೆ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತು, ಅಂಬರೀಷ್ ಅವ್ರಿಗೆ ವಿಶೇಷವಾಗಿ ಮೀಡಿಯಾ ಅಥವಾ ಮಾಧ್ಯಮದವರು ಅಥವಾ ಪತ್ರಕರ್ತರ ಜೊತೆಯಲ್ಲಿ ಒಂದು ವಿಭಿನ್ನವಾದ ವಿಶೇಷವಾದ ಒಂದು ಸಂಬಂಧ ಅಂತಲೇ ಹೇಳಬೇಕಾಗತ್ತೆ. ಅಷ್ಟೊಂದು ಪ್ರೀತಿಯಿಂದಾನೇ ಅವರಿದ್ದರು. ಅವರ ಮಾತಾಡೋ ಶೈಲಿ ಇದೆಯಲ್ಲ, ಅದು ಬಹುಶಃ ನಮ್ಮ ದೇಶದಲ್ಲಿ ಯಾರೇ ರಾಜಕಾರಣ ಅಥವಾ ಯಾರೇ ಒಂದು ಹೈ ಪ್ರೊಫೈಲ್ ಸೆಲೆಬ್ರಿಟಿ ಆ ರೀತಿ ಪ್ರೆಸ್ನವ್ರ ಜೊತೆಲಿ ಮಾತಾಡಿದ್ರೆ ಅದರ ರಿಯಾಕ್ಷನ್ ಹೇಗಿರ್ಬೋದು ಅಂತ ನಾವು ಊಹೆನೂ ಮಾಡೋಕ್ಕಾಗಲ್ಲ. ಬಟ್ ಅಂಬರೀಷ್ ಅವರು ಆ ರೀತಿ ಮಾತಾಡಿದ್ರೂ ಎಲ್ಲರೂ ಅದನ್ನು ಇಷ್ಟಪಡೋರು. ಅದರ ಹಿಂದೆ, ಆ ಮಾತುಗಳ ಹಿಂದಿನ ಒಂದು ಪ್ರೀತಿಯನ್ನು ನೀವೆಲ್ಲರೂ ಅರ್ಥ ಮಾಡಿಕೊಂಡು ಅದೇ ರೀತಿಯಲ್ಲಿ ಅವ್ರಿಗೆ ವಾಪಸ್ ನೀವು ಪ್ರೀತಿಯನ್ನು ಕೊಟ್ಟಿದ್ರಿ, ಅದೇ ರೀತಿಯ ರೆಸ್ಪಾನ್ಸ್ ಅವ್ರಿಗೂ ನೀವು ಕೊಟ್ಟಿದ್ರಿ. ಸೊ ಅದೆಲ್ಲ ನನಗೆ ತುಂಬ ಮರೆಯೋಕ್ಕಾಗದೇ ಇರೋವಂಥ ವಿಚಾರ, ಈ ಒಂದು ಆ ಒಂದು ಅನುಭವ, ಅನುಬಂಧ ಏನಿದೆ. ಸೊ ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಅಧಿಕಾರ ಇರಲಿ ಇಲ್ಲದೆ ಹೋದರೆ ನಮ್ಮ ಗುಡ್ will ಅನ್ನೋದು ಯಾವತ್ತೂ ಇದ್ದೇ ಇರುತ್ತೆ ಅಂತ ನನ್ನ ಅನಿಸಿಕೆ. ನಾನು ಇದು ಅಂಬರೀಷ್ ಅವರ ಜೊತೆಯಲ್ಲಿ ಇದ್ದಂಥ ಒಂದು ನಾನು ಒಂದು 30 ವರ್ಷಗಳ ಕಾಲದಲ್ಲಿ ನಾನು ನೋಡಿ ಕಲ್ತಿದ್ದಷ್ಟೇ. ಅಧಿಕಾರ ಅಥವಾ ಹೆಸರು, ಒಂದು ಫೇಮು ಅನ್ನೋದು ಅದೆಲ್ಲ ಶಾಶ್ವತ ಏನಲ್ಲ, ಅದೆಲ್ಲ ಬರುತ್ತೆ ಹೋಗುತ್ತೆ, ಒಂದಿನ ಚೆನ್ನಾಗಿರುತ್ತೆ, ಇನ್ನೊಂದು ದಿನ ಇಲ್ಲದೆ ಇರ್ಬೋದು. ಆದರೆ ನಾವು ಆ ಇದ್ದಂಥ ಟೈಮಲ್ಲಿ ಸಂಪಾದನೆ ಮಾಡುವಂಥ ಒಂದು ಆ ಪ್ರೀತಿ, ಅಭಿಮಾನ, ಆ ವಿಶ್ವಾಸ, ಆ ಗುಡ್ will ಅನ್ನೋದೇನಿದೆ ಅದೇ ಶಾಶ್ವತ ನಮಗೆ. ಅದು ನಾವು ಇವತ್ತು ಪ್ರಚಾರ ಮಾಡ್ತೀವೋ ಇಲ್ವೋ ಅದು ಎರಡನೇ ವಿಚಾರ. ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಮ್ಮ ಮೇಲೆ ಜನ ಇಟ್ಟಿರೋ ಅಂಥ ವಿಶ್ವಾಸವನ್ನು ನಾವು ಯಾವ ರೀತಿ ನಿಭಾಯಿಸ್ಕೊಂಡು ಬರೋಕ್ಕಾಗತ್ತೆ ಅನ್ನೋದು ಮುಖ್ಯ ನನ್ನ ಪ್ರಕಾರ. ಸೊ ಹಾಗಾಗಿ ಈ ಒಂದು ಪ್ರಯಾಣದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ನನಗೆ ಸಿಕ್ಕಿತ್ತು ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೇನೇನು ನನ್ನ ಕೈಯಲ್ಲಿ ಆಗುತ್ತೋ, ಒಂದು ಲಿಮಿಟೆಡ್ ವೇ ಇರ್ಬೋದು ಅಥವಾ ಅದು ಸಕ್ಸಸ್ಫುಲ್ ಆಗು ಆಗಿರ್ಬೋದು, ನಿಮಗೆ ಯಾವ ರೀತಿಯ ಸಹಕಾರ ನನ್ನಿಂದ ಆಗಬೇಕು ಅನ್ನೋದಿದ್ದರೆ ಖಂಡಿತ ನಾನು ನಿಮ್ಮ ಪರ ನಿಲ್ತೀನಿ ಅಂತಲೂ ನಾನು ಹೇಳಿ.
ಈ ವೇಳೆ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಮಾಜಿ ಅಧ್ಯಕ್ಷ ಪಿಜೆ ಚೈತನ್ಯಕುಮಾರ್, ಉಪಾಧ್ಯಕ್ಷ ನವೀನ್ ಕುಮಾರ್, ಖಜಾಂಚಿ ನಂಜುಂಡಸ್ವಾಮಿ ಇತರರು ಹಾಜರಿದ್ದರು.
87ನೇ ಅಖಿಲ ಭಾರತ ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಪ್ರಚಾರ ಸಮಿತಿಯ ಉಪ ಈವೆಂಟ್ ಸಮಿತಿ ಶಾಲಾ ಕಾಲೇಜುಗಳಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯದ ಬಗ್ಗೆ ಮಕ್ಕಳಿಗೆ ತಿಳಿದುಕೊಳ್ಳೋದಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ. 30 ವರ್ಷಗಳ ಬಳಿಕ ಮಂಡ್ಯ ಜಿಲ್ಲೆಗೆ ಸಮ್ಮೇಳನ ಬಂದಿರೋದು ಸಂತೋಷದ ವಿಷಯ. ನೀವು ನಿಮ್ಮ ಮನೆಯವರಿಗೆ ಹಾಗೂ ಸ್ನೇಹಿತರಿಗೆ ಈ ವಿಷಯದ ಬಗ್ಗೆ ತಿಳಿಸಿ, ಪ್ರಶ್ನೆಗಳಿಗೆ ಉತ್ತರ ಬರೆದು ಸ್ನೇಹಿತರ ಮತ್ತು ತಂದೆ ತಾಯಿಗಳು ಎಲ್ಲರೂ ಭಾಗವಹಿಸಿ ಅಂತ ಹೇಳಿದರು.
ಇಷ್ಟಪಡ್ತೀನಿ. ಯಾಕೆಂದರೆ ತಾವೆಲ್ಲ ಇದರಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಶಾಲೆಯಿಂದ ಆಯ್ಕೆಯಾಗಿ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ಏನು ನಮ್ಮ ಪ್ರಚಾರ ಸಮಿತಿ ಅಂಗವಾಗಿ ಇವೆಂಟ್ಸ್ ಕಮಿಟಿ ಏನಿದೆ, ಇವುಗಳೆಲ್ಲ ಇಷ್ಟೊಂದು ಮುತುವರ್ಜಿ ತಗೊಂಡು ಈ ಒಂದು ಕಾರ್ಯಕ್ರಮ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಾಹಿತ್ಯದ ಬಗ್ಗೆ ಮಕ್ಕಳುಗಳು ನೀವುಗಳಿಗೆಲ್ಲ ತಿಳ್ಕೊಳ್ಳಿ, ಮತ್ತೆ ಏನಕ್ಕೆ ಇದು ನಡೀತಾ ಇದೆ, ಈ ವಿಷಯಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಕೇಳಿದ್ರೆ ನಿಮಗೂ ಓದ್ಕೊಂಡು ಬಂದು ಇಲ್ಲಿ ಆನ್ಸರ್ ಮಾಡೋಕ್ಕೆ ಆಯ್ತದೆ ಅಂತ ಹೇಳ್ತಾ, ಅದಕ್ಕೋಸ್ಕರ ಈ ಕಾರ್ಯಕ್ರಮನ ರೂಪಿಸಿರೋದು ಅಂತ ನಾನಾದರೂ ಭಾವಿಸಿದ್ದೀನಿ. ಈ ಥರ ಈಗ ಹೇಳ್ದಂಗೆ 30 ವರ್ಷ ಆದಮೇಲೆ ಈಗ ಬಂದಿರೋಂಥದ್ದು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಗೆ. ಇದು ನಮಗೆಲ್ಲರಿಗೂ ಹೆಮ್ಮೆ ಆದಂಥ ಒಂದು ವಿಷಯ. ನೀವುಗಳು ನಿಮ್ಮ ಮನೆಯಲ್ಲಿ ಮತ್ತು ಎಲ್ಲರಿಗೂ ಹೇಳಿ ಈ ಥರದ್ದು ಒಂದು ಕಾರ್ಯಕ್ರಮ ನಡೀತಾ ಇದೆ, ಭಾಗವಹಿಸಬೇಕು, ನೀವು ಬಂದು ಭಾಗವಹಿಸಿ ಕನ್ನಡದ ಹಿನ್ನೆಲೆಯನ್ನು ತಿಳ್ಕೊಂಡು ನಮ್ಮ ಸುಮಾರು ಜನ ಪ್ರಖ್ಯಾತರಾದಂಥ ಈ ಕನ್ನಡ ಸಾಹಿತ್ಯದಲ್ಲಿ ಹೆಸರು ಮಾಡಿರೋಂಥವ್ರೆಲ್ಲರೂ ಬಂದು ಭಾಗವಹಿಸ್ತಾರೆ. ನೀವು ಅವ್ರುಗಳನ್ನ ನೋಡಿ, ಈಗ ಇನ್ನು ಇರೋದೇ ಇನ್ನೊಂದು 5-6 ದಿವಸ ಅಷ್ಟೇ, ಬಂದು ಭಾಗವಹಿಸಿ ಅಂತ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ, ನಿಮ್ಮ ತಂದೆ ತಾಯಿಗಳಿಗೆಲ್ಲ ಹೇಳಿ ಕಳಿಸ್ಕೊಡಿ ಅಂತಲೂ ಕೇಳ್ತಾ ಈ.
ಉಪಸಮಿತಿಯ ಈವೆಂಟ್ ಅಧ್ಯಕ್ಷ ಶಬನಹಳ್ಳಿ ಶಶಿಧರ್ ಮಾತನಾಡಿ, ನಿತ್ಯ ಸಮ್ಮೇಳನದ ಅಂಗವಾಗಿ ಸಾಮಾನ್ಯ ಜ್ಞಾನ ಹೆಚ್ಚಿಸಲು ಹಾಗೂ ಸಮ್ಮೇಳನದ ಅರಿವು ಮೂಡಿಸಲು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ನೀವು ಮುಂದೆ ಅಧ್ಯಕ್ಷರು ಆಗಬಹುದು ಅಂತ ಹೇಳಿದರು.
ಇದ್ರ ಉದ್ದೇಶ ಇಷ್ಟೇ. ಈಗ ನೀವು IAS IPS ಮಾಡಬೇಕು ಅಂತ ನೀವು ಟ್ಯೂಷನ್ಗೆ ಅಥವಾ ಮನೆ ಪಾಠಕ್ಕೆ ಹೋಗ್ತಿರಲ್ವ, ಜನರಲ್ ನಾಲೆಡ್ಜ್ ಕಲಿಯೋದಕ್ಕೆ, ಅದಕ್ಕೆ ಬೇಸಿಕ್ ಅಂತ ತಿಳ್ಕೊಳ್ಳಿ ನೀವು. ಸಾಮಾನ್ಯ ಜ್ಞಾನ ಇದ್ದರೆ ಎಂತಹ ಉದ್ಯೋಗ ಬೇಕಾದ್ರೂ ಮಾಡೋಕ್ಕೆ ನಿಮ್ಮಲ್ಲಿ ಶಕ್ತಿ ಬರ್ತದೆ. ಆ ಉದ್ದೇಶಕ್ಕೋಸ್ಕರ ಇದು ಸಾಂಕೇತಿಕವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ದೇಶದ ಪ್ರಚಾರದ ಜೊತೆಗೆ ನಿಮಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಉಪಸಮಿತಿ ಮಾಡಿಬಿಟ್ಟು ಇದು ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದ್ವು ಪುಟ್ಟ. ಹಾಗಾಗಿ ತುಂಬ ಚೆನ್ನಾಗಿರುವಂಥದ್ದು ಇದು. ನಾಳೆ ಮುಂದೆ ನೀವು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗ್ಬೋದು, ಜ್ಞಾನಪೀಠ ಪ್ರಶಸ್ತಿ ಪಡೆಯುವಂಥ ಮಟ್ಟಕ್ಕೂ ಏರ್ಬೋದು. ನಿಮ್ಮಲ್ಲಿ ಯಾರು ಏನಾಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ನಿಮ್ಮೊಳಗೆ ಉಳಿದಿರ್ತದೆ. ಅದನ್ನು ನೀವು ಎಕ್ಕಿ ತೆಗಿಬೇಕು ಅಷ್ಟೇ ಪುಟ್ಟ. ಹಾಗಾಗಿ ಈಗ ಹೆಚ್ಚು ಮಾತಾಡುವಂಥ ಸಮಯ ಅಲ್ಲ. ಹಾಗಾಗಿ ನಿಮಗೆ ಆದಷ್ಟು ಬೇಗ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡುವಂಥ ನಿಟ್ಟಿನೆಲ್ಲ ಓಡಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ.
ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಅಪ್ಪಾಜಪ್ಪ, ಧನಂಜಯ, ತಾಲೂಕು ಅಧ್ಯಕ್ಷ ಚಂದ್ರನಿಂಗು, ಮಾಧ್ಯಮ ಸಂಯೋಜಕ ಎಲ್ ಕೃಷ್ಣ, ಸಂಘ ಸಂಸ್ಥೆಗಳ ಪ್ರತಿನಿಧಿ ಹೊಳಲು ಶ್ರೀಧರ್, ಬಸವೇಗೌಡ, ಈವೆಂಟ್ ಸಮಿತಿಯ ಸದಸ್ಯರಾದ ಕಬ್ಬನಹಳ್ಳಿ ಶಂಭು, ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಕ್ಷೇತ್ರದ ವೀರ ಆಂಜನೇಯ ದೇವಸ್ಥಾನದಲ್ಲಿ ಅರ್ಚಕರಾದ ಚಂದು ಭಾರದ್ವಾಜ್ ಅವರ ನೇತೃತ್ವದಲ್ಲಿ 9ನೇ ವರ್ಷದ ಹನುಮ ಜಯಂತಿ ವಿಜೃಂಭಣೆಯಿಂದ ನಡೆಯಿತು. ದೇವಾಲಯದಲ್ಲಿ ಹಸಿರು ತೋರಣವನ್ನು ಕಟ್ಟಿ ವಿದ್ಯುತ್ ದ್ವೀಪಗಳ ಅಲಂಕಾರ ಮಾಡಲಾಗಿತ್ತು. ವಿಶೇಷವಾಗಿ ಆಂಜನೇಯ ಮೂರ್ತಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಕಡಲೆಕಾಯಿ ಹಾರ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರಾದ ಚಂದು ಭಾರದ್ವಾಜ್ ಅವರು, ವೈರಮುಡಿ ರಾಜಮುಡಿಗೆ ಮೊದಲ ಪೂಜೆ ವೀರ ಆಂಜನೇಯ ದೇವಸ್ಥಾನದಲ್ಲಿ ನೆರವೇರಲಿದೆ. ಕಳೆದ 9 ವರ್ಷಗಳಿಂದ ಹನುಮ ಜಯಂತಿಯನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಲೋಕದ ಕಲ್ಯಾಣಕ್ಕಾಗಿ ಶ್ರೀರಾಮ ತಾರಕ ಹೋಮ ಮಾಡಲಾಗಿದೆ. ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕಲ್ಪಿಸಿದ್ದು, ಭಕ್ತಿ ಗೀತೆಗಳ ರಸದ ಸಂಜೆ ಏರ್ಪಡಿಸಲಾಗಿದೆ. ಭಕ್ತರು ಸಂಕಲ್ಪ ಮಾಡಿಕೊಂಡ್ರೆ ತಕ್ಷಣ ನೆರವೇರಲಿದೆ ಎಂದರು.
ಇದು ಮೇಲುಕೋಟೆಯ ಇತಿಹಾಸ. ಈ ದೇವಸ್ಥಾನ ವಿಶೇಷ ಅಂತಂದ್ರೆ ಇಲ್ಲಿ ವೈರಮುಡಿ, ರಾಜಮುಡಿ ಇಲ್ಲಿ ಬಂದ ಮೊದಲನೇ ಪೂಜೆ ಇಲ್ಲೇ ಆಗೋದು. ಜೊತೆಗೆ ನಾವು 9 ವರ್ಷದಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿಗೆ 9ನೇ ವಾರ್ಷಿಕೋತ್ಸವ. ಮತ್ತೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಶ್ರೀ ವೀರಾಂಜನೇಯ ಸ್ವಾಮಿಗೆ ಮತ್ತು ಶ್ರೀರಾಮ ತಾರಕ ಹೋಮ ಹಾಗೂ ಅನ್ನ ಪ್ರಸಾದ ವಿನಿಯೋಗ ಇತ್ತು. ಜೊತೆಗೆ ಸಂಜೆ ಈಗ ಸಂಗೀತ ಸಂಜೆ ಅಂತ ಅಂದ್ರೆ ಶ್ರೀರಾಮ ಅವರ ಭಜನೆ ಕಾರ್ಯಕ್ರಮ ಹಾಗೂ ವಿಷ್ಣು ಪಾರಾಯಣ ಹೀಗಿದೆ. ಮತ್ತೆ ಇಲ್ಲಿ ಬರುವಂತ ಭಕ್ತಾದಿಗಳೇ ಅವ್ರ ಇಷ್ಟಾರ್ಥಗಳು ಅಂದ್ರೆ ಅವರ ಮನುಷ್ಯನ ಭಾವನೆ ಸಂಕಲ್ಪ ಏನಿದೆ ಅದು ಆ ಭಗವಂತ ಇವತ್ತು ಎಲ್ಲ ನೆರವೇರಿಸ್ತಾನೆ. ಇಲ್ಲಿ ಬಂದಿರೋಂಥ ಭಕ್ತಾದಿಗಳು ಎಲ್ಲರಿಗೂ ಗೊತ್ತು. ಇದು ತುಂಬಾ ವಿಶೇಷವಾದಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಬನ್ನಿ, ಪಾಲ್ಗೊಳ್ಳಿ, ಒಳ್ಳೇದಾಗ್ಲಿ ಎಲ್ಲರಿಗೂ. ಸರ್ವ ಜನ ಸುಖಿನೋ ಭವಂತು.
ಇದೇ ಸಂದರ್ಭದಲ್ಲಿ ವಿವೇಕ್, ಕೀರ್ತಿಕುಮಾರ್, ಚೇತನ್ ಕಶ್ಯಪ್, ದೇವರಹಳ್ಳಿ ಶಿವು ಅವರು ಭಾಗವಹಿಸಿದರು. ಫೆಬ್ರವರಿ 2ರಂದು ನಡೆಯುವ ಮನ್ಮುಲ್ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ನಾನು ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಪಕ್ಷ ವರಿಷ್ಠರು ಅನುಮತಿ ನೀಡಿದ್ದು, ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ನನ್ನ ಗೆಲುವಿಗೆ ಸಹಕಾರ ನೀಡಬೇಕು ಅಂತ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಮನವಿ ಮಾಡಿದರು. ಮದ್ದೂರು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಎರಡನೇ ಬಾರಿಗೆ ಮನ್ಮುಲ್ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಲು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ, ಪಕ್ಷದ ವರಿಷ್ಠರು ಸೇರಿದಂತೆ ಎಲ್ಲರೂ ನಾನು ಸ್ಪರ್ಧೆ ಮಾಡಲು ಒಪ್ಪಿಗೆ ಸೂಚಿಸಿದ್ದಾರೆ ಅಂತ ತಿಳಿಸಿದರು. ಕಳೆದ ಬಾರಿ ನಾನು ಮನ್ಮುಲ್ ನಿರ್ದೇಶಕನಾಗಿ ಆಯ್ಕೆಯಾದ ನಂತರ ಹಾಲು ಉತ್ಪಾದಕರಿಗೆ ಹಲವು ರೀತಿಯಲ್ಲಿ ಅನುಕೂಲ ಕಲ್ಪಿಸುವ ಜೊತೆಗೆ ಹೈನುಗಾರಿಕೆಗೆ ಅಗತ್ಯ ಪ್ರೋತ್ಸಾಹ ನೀಡಿದ್ದೇನೆ. ಮುಂದೆಯೂ ಹಾಲು ಉತ್ಪಾದಕರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಮತ್ತೊಮ್ಮೆ ಸ್ಪರ್ಧೆ ಮಾಡಿದ್ದು ನನಗೆ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು. ಸ್ಪರ್ಧೆ ಕುರಿತು ಎಸ್ಪಿ ಸ್ವಾಮಿ ಅವರು ಸಭೆಯಲ್ಲಿದ್ದ ಮುಖಂಡರು ಹಾಗೂ ಕಾರ್ಯಕರ್ತರ ಅನಿಸಿಕೆ ಕೇಳಿದಾಗ, ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಿಮಗೆ ಅಗತ್ಯ ಸಹಕಾರ ನೀಡ್ತೇವೆ, ನೀವು ಮನ್ಮುಲ್ ನಿರ್ದೇಶಕರಾಗಿ ಆಯ್ಕೆಯಾದರೆ ಹಾಲು ಉತ್ಪಾದಕರಿಗೆ ಹಾಗೂ ರೈತರಿಗೆ ಅನುಕೂಲವಾಗುತ್ತೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಡೆಯುವಂಥ ಮನ್ಮುಲ್ ನಿರ್ದೇಶಕರ ಚುನಾವಣೆಯಲ್ಲಿ ಈ ಸಾಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ, NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಈ ಮೂಲಕ ತಾಲೂಕಿನ ಎಲ್ಲ ಮತದಾರ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೇನೆ, ನನಗೆ ಈ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಗೆಲ್ಲಿಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ತೇನೆ. ಈಗ ನಾವು ಪಕ್ಷದ ಪರವಾಗಿ ಈ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈ ತಾಲೂಕಿನಲ್ಲಿರುವಂಥ ಪ್ರತಿಯೊಬ್ಬ BJP ಕಾರ್ಯಕರ್ತ ಬಂಧುಗಳು ಗೊತ್ತಿದೆ. ಈಗ ಅವರು BJPನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಿಂತ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ. ಏನಿದೆ ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡು ಅವ್ರಿಗೆ ಹೇಳಬೇಕು. ಇದರಲ್ಲಿ ಪಕ್ಷದ ಚಿಹ್ನೆ ಇಲ್ಲದೆ ಇರೋದ್ರಿಂದ, ಪಕ್ಷದ ಅಭ್ಯರ್ಥಿ ಅಂತ ಹೇಳ್ಕೊಂಡು ಹೋಗ್ಬೇಕಾಗಿರೋದ್ರಿಂದ, ನಾನಂತೂ ಪಕ್ಷದಲ್ಲಿದ್ದು ಪಕ್ಷದಲ್ಲಿ ಕೆಲಸ ಮಾಡಿ ಪಕ್ಷದ ಒಬ್ಬ ಮದ್ದೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಈಗ ಚುನಾವಣೆಗೆ ಹೋಗ್ಬೇಕಾದ್ರೆ, ಯಾವುದೇ ಒಂದು ಚುನಾವಣೆಗೆ ಹೋಗ್ಬೇಕಾದ್ರೆ ನಾನು ನನ್ನ ಕಾರ್ಯಕರ್ತರು, ನನ್ನ ನಂಬಿದಂಥ ಕಾರ್ಯಕರ್ತರು ತಾಲೂಕಲ್ಲಿದ್ದಾರೆ, ಅವರ ಕೇಳಿ ಅವರ ಒಪ್ಪಿಗೆ ಮೇರೆಗೆ ನಾನಿವತ್ತು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅವರೆಲ್ಲರೂ ಒಪ್ಪಿಗೆನ ಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ಸಭೆ ಕರೆದಿದ್ದೆ. ಅವರೆಲ್ಲರೂ ಕೂಡ ಒಪ್ಪಿ ಒಮ್ಮತದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಒಪ್ಪಿಗೆ ಕೊಟ್ಟ ಮೇಲೆ ನಾನು ಆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ.
ಬಿಜೆಪಿ ತಾಲೂಕು ಅಧ್ಯಕ್ಷ ಸಿಕೆ ಸತೀಶ್, ಬಿಜೆಪಿ ತಾಲೂಕು ಮಹಿಳಾ ಅಧ್ಯಕ್ಷೆ ಶ್ವೇತಾ, ಜಿಲ್ಲಾ ಉಪಾಧ್ಯಕ್ಷ ಸತೀಶ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಎಸ್ಬಿ ಮಹದೇವು, ಎಪಿಎಂಸಿ ಮಾಜಿ ಅಧ್ಯಕ್ಷ ಜಿಸಿ ಮಹೇಂದ್ರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಕೃಷ್ಣೇಗೌಡ, ಮರಿಹೆಗಡೆ, ಮುಖಂಡರಾದ ಮನು, ಎಂಸಿ ಸಿದ್ದು, ಡಾಬಾ ಕಿಟ್ಟಿ, ಅಭಿಷೇಕ್, ಶಂಕರ್, ಶೇಖರ್, ಮಧುಕುಮಾರ್, ನಾಗೇಶ್, ಗ್ರಾಮ ಪಂಚಾಯತ್ ಸದಸ್ಯರು, ಸಹಕಾರ ಸಂಘದ ಅಧ್ಯಕ್ಷರುಗಳು ಹಾಗೂ ನಿರ್ದೇಶಕರು ಹಾಜರಿದ್ದರು.
ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಶತಮಾನೋತ್ಸವ ಸಂಭ್ರಮ ಕಾರ್ಯಕ್ರಮವನ್ನು ಡಿಸೆಂಬರ್ 16ರ ಬೆಳಗ್ಗೆ 11 ಗಂಟೆಗೆ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಕಾವೇರಿ ಎಜುಕೇಷನ್ ಅಂಡ್ ರಿಸರ್ಚ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ HP Raju ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಶಮಾನೋತ್ಸವ ಸಂಭ್ರಮ ಕಾರ್ಯಕ್ರಮದ ಮೂಲಕ ಕಾಲೇಜು ಬೆಳೆದು ಬಂದ ಹಾದಿಯನ್ನು ಪರಿಚಯಿಸುವ ಉದ್ದೇಶವನ್ನು ಹೊಂದಲಾಗಿದ್ದು, ಕಾಲೇಜಿನಲ್ಲಿ ಹೊಸದಾಗಿ ಇನ್ಫಾರ್ಮೇಷನ್ ಸೈನ್ಸ್ ಅಂಡ್ ಎಂಜಿನಿಯರಿಂಗ್ ವಿಭಾಗವನ್ನು ಸ್ನಾತಕೋತ್ತರ ಪದವಿ MCA course ಅನ್ನು ಪ್ರಾರಂಭಿಸಲಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಆದಿಚುಂಚನಗಿರಿ ಕೊಮ್ಮೇರಹಳ್ಳಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಭಾಗವಹಿಸುವರು. ಕಾವೇರಿ ಎಜುಕೇಷನ್ ಅಂಡ್ ರಿಸರ್ಚ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ HP Raju ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಪ್ರೊಫೆಸರ್ ಟಿ ನಾಗೇಂದ್ರ ಉಪಸ್ಥಿತರಿರಲಿದ್ದಾರೆ ಅಂತ ವಿವರಿಸಿದರು.
ನಾವು ಈ ಟ್ರಸ್ಟನ್ನು ಶುರು ಮಾಡಿದ್ದು 2010ನೇ ಇಸ್ವಿ ಮೇ 25ನೇ ತಾರೀಕು ರಿಜಿಸ್ಟರ್ ಮಾಡಿಸಿದ್ವಿ. ಉದ್ದೇಶ ಇದ್ದದ್ದು ನಾವು ಬೇರೆ ಬೇರೆ ರೀತಿ ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸೋದು ಮುಖ್ಯ ಉದ್ದೇಶ ಆಗಿತ್ತು, ಧ್ಯೇಯೋದ್ದೇಶ ಅದೇ ಆಗಿತ್ತು. ಅದರ ಪ್ರಕಾರ 2010ರಲ್ಲಿ ಶುರು ಆದದ್ದು ನಾವು ಎಲ್ಲ ಕಡೆಯಿಂದ ಜಮೀನನ್ನು ನಾವು ಹೊಂದಿಸ್ಕೊಂಡು ಪ್ರಾರಂಭ ಮಾಡೋ ಅಷ್ಟೊತ್ತಿಗೆ 2012ನೇ ಇಸ್ವಿ ಬಂತು. 2012ರಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜು ಸ್ಟಾರ್ಟ್ ಮಾಡಲಿಕ್ಕೆ ಸಲುವಾಗಿ ಈ ಕಟ್ಟಡನ ಪ್ರಾರಂಭ ಮಾಡಿದ್ವಿ. 2012ರಲ್ಲಿ ಪ್ರಾರಂಭ ಆದದ್ದು ಕಟ್ಟಡದ್ದು 2013ನೇ ಇಸ್ವಿ ಅಷ್ಟೊತ್ತಿಗೆ ನಾವು ಕಾಲೇಜು ಪ್ರಾರಂಭ ಆಗಬೇಕಾಗಿತ್ತು. ಆ್ಯಕ್ಚುಲಿ ದುರದೃಷ್ಟವಶಾತ್ AICTಯಿಂದ ನಮಗೆ ಆ ವರ್ಷ ಅನುಮತಿ ಸಿಗಲಿಲ್ಲ. AICT ಅನುಮತಿ ಸಿಗದೆ ಕರ್ನಾಟಕ ಸರ್ಕಾರ ಕೂಡ ಅನುಮತಿ ಕೊಡೋದಿಲ್ಲ. ಆ ಕಾರಣ ನಮಗೆ 2013ನೇ ಇಸ್ವಿನಲ್ಲಿ ಸಿಗದೆ ಹೋದದ್ದು 2014ನೇ ಇಸ್ವಿನಲ್ಲಿ ಅನುಮತಿ ದೊರೆಯಿತು. 2014ನೇ ಇಸ್ವಿನಲ್ಲಿ ಅನುಮತಿ ದೊರೆತಾಗ ನಾವು 4/8/2014ನೇ ಇಸ್ವಿ ಆಗಸ್ಟ್ 4ನೇ ತಾರೀಕು ಸೋಮವಾರದಂದು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ, ಇಂಜಿನಿಯರಿಂಗ್ ಕಾಲೇಜು ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯನ. ಅದು ಶುರುವಾದ ಆಗಲಿಂದ ಈ 2024ಕ್ಕೆ ಒಂದು ದಶಕನ ಪೂರೈಸಿದ್ವಿ. ಮತ್ತು ಅದು ಏಳಿಗೆ ಹೊಂದಿ 2021ರಲ್ಲಿ ನಾವು Kaveri education and research trust ವತಿಯಿಂದ ಕಾವೇರಿ ಪದವಿ ಕಾಲೇಜು ಅಂತ ಕೂಡ ಶುರು ಮಾಡಿದ್ವಿ. ಈ ದಿಶೆಯಲ್ಲಿ ನಾವೊಂದು ಕಾರ್ಯಕ್ರಮನ ಹಮ್ಮಿಕೊಂಡು ಅದಕ್ಕೆ ಒಬ್ಬರು ಸೂಕ್ತವಾದ ವ್ಯಕ್ತಿಗಳನ್ನ ಕರೆಸಿ ವಿದ್ಯಾರ್ಥಿ ವೃಂದಕ್ಕೆ ಒಂದು ಹಿತವಚನ ಹೇಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು, ಜೊತೆಗೆ ಪುರುಷೋತ್ತಮಾನಂದ ಸ್ವಾಮೀಜಿ ಇವರ ಜೊತೆಗೆ ಎಲ್ಲರಿಗೂ ತುಂಬ ಚಿರಪರಿಚಿತರಾಗಿರುವಂಥ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಹಾಗೂ ನಿವೃತ್ತ ಲೋಕಾಯುಕ್ತರು ಆದಂಥ ಎನ್ ಸಂತೋಷ್ ಹೆಗ್ಡೆ ಅವರು ಕೂಡ ಈ ಸಮಾರಂಭಕ್ಕೆ ಆಹ್ವಾನಿಸಿದ್ದೇವೆ. ಅವರು ಒಪ್ಕೊಂಡು ಅವರ ಈ ಸಮಾರಂಭಕ್ಕೆ ಬರಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಪ್ರಾಂಶುಪಾಲ ಶ್ರೀಕಂಠಪ್ಪ, ಟ್ರಸ್ಟ್ನ ಕಾರ್ಯದರ್ಶಿ ಪ್ರೊಫೆಸರ್ ಟಿ ನಾಗೇಂದ್ರ ಹಾಜರಿದ್ದರು. ನೀರಿನ ಟ್ಯಾಂಕ್ ಕಟ್ಟಡದಲ್ಲಿ ನೇಣು ಬಿಗಿದುಕೊಂಡು ಎಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಒಂದು ಘಟನೆ ಮದ್ದೂರು ತಾಲೂಕಿನ ಕೆಸ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಕುರುಬರದೊಡ್ಡಿ ಗ್ರಾಮದಲ್ಲಿ ನಡೆದಿದೆ. 30 ವರ್ಷದ ಜ್ಞಾನೇಶ್ ಎಂಬುವವರೇ ಹೆಬ್ಬೆರಳು ಏತ ನೀರಾವರಿ ಬಳಿ ನೀರಿನ ಟ್ಯಾಂಕ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದವರು. ಜ್ಞಾನೇಶ್ ಶಿಂಷಾ ಏತ ನೀರಾವರಿ ಯೋಜನೆಯ ಬಾಪೂಜಿ ಕನ್ಸ್ಟ್ರಕ್ಷನ್ನಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದು, ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ನಿವಾಸಿ ಅಂತ ತಿಳಿದು ಬಂದಿದೆ. ಇನ್ನು ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಈ ಸಂಬಂಧ ಕೆಸ್ತೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ನೀಡುವ ಆಹಾರದ ಕುರಿತು ಚರ್ಚೆ ಆಗ್ರಹಗಳು ನಡೀತಾ ಇದ್ದು, ಮಾಂಸಾಹಾರವನ್ನು ನೀಡುವ ಮೂಲಕ ಎಲ್ಲ ಸಮಾಜದ ಜನರಿಗೆ ಸಮಾನ ಅವಕಾಶ, ಸಮಪಾಲಿನ ಸಾಧ್ಯತೆ ವಿಸ್ತರಿಸಬೇಕು ಅಂತ ಮಂಟೇಸ್ವಾಮಿ ಪರಂಪರೆ ರಕ್ಷಣಾ ಹೋರಾಟ ಸಮಿತಿಯ ಅಧ್ಯಕ್ಷ ಉಗ್ರ ನರಸಿಂಹೇಗೌಡ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಭಾಷೆ ಮುಖ್ಯವೋ ಆಹಾರ ಮುಖ್ಯವೋ ಎಂಬ ಪ್ರಶ್ನೆಗಳು ಮೂಡ್ತಾ ಇದ್ದು, ಭಾಷೆಯೂ ಮೊದಲೇ ಆಹಾರದ ಅನ್ವೇಷಣೆಯಾಗಿದೆ. ಮನುಷ್ಯ ಹುಟ್ಟಿನಿಂದಲೂ ಸಸ್ಯಾಹಾರಿಯೂ ಮಾಂಸಾಹಾರಿಯೂ ಆಗಿದ್ದು, ಎರಡನ್ನೂ ಸಮಾನವಾಗಿ ನೋಡಬೇಕಾದದ್ದು ಸಾಹಿತ್ಯ ಮನೋಧರ್ಮವಾಗಿದೆ ಎಂದರು. ಕಳೆದ 86 ಸಾಹಿತ್ಯ ಸಮ್ಮೇಳನದಲ್ಲಿಯೂ ಮಾಂಸಾಹಾರ ಸೇರಿಸದೇ ಇರುವುದು ಸಾಹಿತ್ಯ ಪರಿಷತ್ ಮತ್ತು ಸರ್ಕಾರದ ಅವಿವೇಕತನವಾಗಿದ್ದು, ಈ ಹಿಂದೆ ಮಾಡಿದ ತಪ್ಪುಗಳನ್ನು ಸರಿಪಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ಸಮ್ಮೇಳನಗಳಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡನ್ನೂ ಉಣಬಡಿಸಲು ಮುಂದಾಗಬೇಕು ಅಂತ ಒತ್ತಾಯಿಸಿದರು.
ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರದ ಊಟವನ್ನು ಕೊಡೋ ಬಗೆಗೆ ಕೊಡಬಾರದು ಅನ್ನುವ ನಿಲುವನ್ನು ಸಾಹಿತ್ಯ ಪರಿಷತ್ತು ತಳೆದಿದೆ. ಮತ್ತು ಅವರು ಬಹಳ ಜಾಣತನದಿಂದ ಇದು ಆಹಾರ ಸಮಿತಿ ತಗೊಳ್ಳುವ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭ ಆಗಿ ಇನ್ನೇನು 100 ವರ್ಷಕ್ಕೆ ಬಂದಿದೆ. ನಾಲ್ವಡಿಯವರು ಆರಂಭಿಸಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು.
ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದಿದ್ದಾವೆ. ಅಂದರೆ ಮುಕ್ಕಾಲು ಶತಮಾನ ಕಳೆದ ನಂತರವೂ ಕೂಡ ನಮ್ಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅಳವಡಿಸದೆ ಕೊಳ್ಳದೇ ಇರುವಂತಹ ಒಂದು ಮನಸ್ಥಿತಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇದೆಯಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ಕರ್ನಾಟಕದ ಜನರ ಅಸ್ಮಿತೆ, ಸಾಹಿತ್ಯ ಜನರ ಕಷ್ಟ ಸುಖ ನೋವು ನಲಿವುಗಳನ್ನು ಬಿಂಬಿಸಿ ಮಾನವೀಯತೆಯನ್ನು ಎತ್ತಿ ಹಿಡಿಯುವ ಮಾಧ್ಯಮ ಸಾಹಿತ್ಯ. ಆಮೇಲೆ ಸಾಹಿತ್ಯದಲ್ಲಿ ಈವರೆಗೂ ಕೂಡ ಕಂಡರಿಸಿರುವಂಥದ್ದು ಅದನ್ನೇ. ಬಹಳ ಮುಖ್ಯವಾಗಿ ಎಲ್ಲವನ್ನು ಸಮಾನವಾಗಿ ನೋಡಬೇಕಾದ ಸಂವಿಧಾನದ ಆಶಯ ಇದೆಯಲ್ಲ, ಎಲ್ಲರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒಂದು, ಹೀಗೆ ಎಲ್ಲವನ್ನು ಸಮಾನವಾದ ದೃಷ್ಟಿಕೋನದಿಂದ ಎಲ್ಲ ಜನರ ಆಹಾರ ಪದ್ಧತಿಯನ್ನು, ಎಲ್ಲರ ವೈವಿಧ್ಯತೆಗಳನ್ನು ಏಕತ್ರವಾಗಿ ಸಮಾನವಾಗಿ ಕಾಣಬೇಕಾದಂತಹ ಸಂವಿಧಾನದ ಮೌಲ್ಯಗಳಿಗೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಪದ್ಧತಿ ಬಗೆಗೆ ಒಂದು ನಿಷೇಧ ಇದೆಯಲ್ಲ, ಅದು ಸಸ್ಯಾಹಾರ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಎಲ್ಲರ ಆಹಾರವನ್ನು ಸಮನಾಗಿ ಕಾಣುವ ಸಮಾನತೆಯ ದೃಷ್ಟಿಕೋನವೇ ಇಲ್ಲದೆ ಇರುವಂಥದ್ದು ಬಹಳ ಈ ಥರದ ಒಂದು ಇಡೀ ನಾಡನ್ನೇ ಪ್ರತಿನಿಧಿಸುವಂತಹ ಬಹಳ ದೊಡ್ಡ ಕಾರ್ಯಕ್ರಮದಲ್ಲಿ ಇದು ಬಹಳ ದೊಡ್ಡ ಕೊರತೆಯಾಗಿ ಒಂದು ಕಳಂಕವಾಗಿ ಉಳಿಬಾರದು.
ಸುದ್ದಿಗೋಷ್ಠಿಯಲ್ಲಿ ಮಹದೇವಶಂಕರ ಹಾಗೂ ಶಂಭುಲಿಂಗಸ್ವಾಮಿ ಹಾಜರಿದ್ದರು.